ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆ ತಿಂಡಿ ಎಲ್ಲನೂ ತಿನ್ಕೊಂಡಾದಮೇಲೆ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಒಟ್ಟಿಗೆ ಸಾಂಬಾರನ್ನು ಮಾಡಿಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡೋದಕ್ಕೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಸೀಗಡಿ ಸಾಂಬಾರನ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಫಸ್ಟಿಗೆ ಮಸಾಲೆ ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಾಗೆ ಸ್ವಲ್ಪ ಕಾಳುಮೆಣಸು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆನ ಸ್ವಲ್ಪ ಲೈಟಾಗಿ, ನಾರ್ಮಲಾಗಿ ಹೇಗೆ ನಾವು ನಾನ್ ವೆಜ್ ಮಾಡಬೇಕಾದ್ರೆ ಮಸಾಲೆಗಳನ್ನ ಹಾಕ್ತೀವಿ, ಅದಕ್ಕಿಂತ ಸ್ವಲ್ಪ ಲೈಟಾಗಿ ಮಸಾಲೆಗಳನ್ನ ಹಾಕೋಬೇಕು. ಇಷ್ಟನ್ನು ಹಾಕಿ ಫುಲ್ಲು ನುಣ್ಣಗೆ ರುಬ್ಕೊಳ್ಬೇಕು. ಅದಾದಮೇಲೆ ಇಲ್ಲಿ ನಾನು ಸೀಗಡಿ ಸಾಂಬಾರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸೀಗಡಿನ ನೀರಲ್ಲಿ ಒಂದು ಸಲ ತೊಳಿತಾ ಇದ್ದೀನಿ. ಅಂದರೆ ಕೆಲವೊಂದು ಸಲ ತೊಳೆದಂತನೂ ಕೂಡ ಯೂಸ್ ಮಾಡ್ಬೋದು ಚೆನ್ನಾಗಿದ್ದರೆ. ಅಕಸ್ಮಾತ್ ಏನಾದ್ರು ಸ್ವಲ್ಪ ಕಸ ಕಡ್ಡಿ ಥರ ಏನಾದರೂ ಇರುತ್ತೆ ಅಲ್ವ ಮಿಕ್ಸ್ ಆಗಿ, ಅದರಿಂದ ಅದನ್ನು ಸ್ವಲ್ಪ ವಾಶ್ ಮಾಡಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಈಗ ಇಲ್ಲಿ ನಾನು ಅಂದರೆ ಊರೊಳಗಡೆ ಇದನ್ನು ಮಾರೋದಕ್ಕೆ ಬಂದಿದ್ದರು. ಅಂದರೆ ಅವರು ಸಣ್ಣದೊಂದು ಪಾವಿರುತ್ತೆ, ಅದರಲ್ಲಿ ಕೊಡ್ತಾರೆ, ಅದು 50 ರೂಪಾಯಿ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಒಂದು ಪಾವನ್ನ ತೊಗೊಂಡಿದ್ವಿ, ಅಷ್ಟೇ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಸ್ವಲ್ಪ ಬೇಡದಿರೋಂತಹ ಏನಾದ್ರು ಕಸ ಕಡ್ಡಿ ಇರುತ್ತಲ್ಲ, ಅದೆಲ್ಲನೂ ಕೂಡ ನೀಟಾಗಿ ಸೋಸ್ಕೊಂಡು ಒಂದು 2 ಸಲ ನೀರನ್ನು ಹಾಕಿ ತೊಳೆದಿಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿನ ಬಿಸಿಗಿಟ್ಟು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಅದಾದಮೇಲೆ ಈರುಳ್ಳಿನ ಹಾಕಿ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ನಾನು ತೊಳೆದಿಟ್ಕೊಂಡಿದ್ನಲ್ಲ ಆ ಸೀಗಡಿನ ಹಾಕ್ಕೊಳ್ತಾ ಇದ್ದೀನಿ. ಸೀಗಡಿನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೀಗಡಿನ ಫ್ರೈ ಮಾಡ್ತಾ ಮಾಡ್ತಾ ಅದು ಗಮನ ಬಿಡೋದಕ್ಕೆ ಶುರು ಆಗುತ್ತೆ. ಫುಲ್ಲು ಘಮ ಘಮ ಅಂತ ಇರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಕಸ್ಮಾತ್ ಅದು ಗೊತ್ತಾಗಲಿಲ್ಲ ಅಂದ್ರೂ ಸ್ವಲ್ಪ ಅದು ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಬ್ರೌನ್ ಕಲರ್ ಬರ್ತಾ ಹೋಗುತ್ತೆ ನೋಡಿ ಈ ಕಲರು. ಇಷ್ಟ ಆದರೆ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳಿ. ಅದಾದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ಒಂದು ರೌಂಡ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನೀರಿನ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀರನ್ನು ಹಾಕೋಬೇಕಾಗತ್ತೆ. ಸೀಗಡಿ ಸಾಂಬಾರಿಗೂ ಈ ಬಾಣಂತಿರ್ಗಿರ್ಬೋದು ಅಥವಾ ಪ್ರೆಗ್ನೆಂಟ್ ಇರೋರು ಇರ್ಬೋದು, ಅಂದರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಬಾಣಂತಿರ್ಗಂತೂ ತುಂಬ ಕೊಡ್ತಾರೆ ಇದನ್ನು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದರಿಂದ ಸ್ವಲ್ಪ ಗಟ್ಟಿ ಮಾಡ್ಕೊಳ್ತಾರೆ. ಹಾಗೆಯೇ ಈ ಸಾಂಬಾರು ತುಂಬ ಗಟ್ಟಿ ಇದ್ರೂ ಅಷ್ಟು ಚೆನ್ನಾಗಿರಲ್ಲ, ಹಾಗೆ ತುಂಬ ನೀರು ಥರನೂ ಇರಬಾರ್ದು, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿದ್ದರೆ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ. ಈಗ ಸಾಂಬಾರಿಗೆ ರೆಡಿ ಮಾಡಿ ಸಾಂಬಾರೆಲ್ಲ ಚೆನ್ನಾಗಿ ಕುದೀತಾ ಇದೆ. ಅಷ್ಟರಲ್ಲಿ ಮೇಲ್ಗಡೆ ಸೆಲ್ಫೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಅಡುಗೆ ಮಾಡ್ತಾ ಮಾಡ್ತಾನೆ ಎಲ್ಲನೂ ಕೂಡ ಈ ರೀತಿ ಸೆಲ್ಫೆಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಕೆಲಸ ಕಡಿಮೆ ಬೀಳುತ್ತೆ. ಒಂದೇ ಸಲ ಎಲ್ಲನೂ ಕ್ಲೀನ್ ಮಾಡ್ಕೊ ಬರ್ತೀನಿ ಅಂತಂದರೆ ಕಷ್ಟ ಆಗುತ್ತೆ. ಈ ರೀತಿ ಅಡುಗೆ ಮಾಡ್ತಾ ಮಾಡ್ತಾ ಒಂದೊಂದಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಕೆಲಸನೂ ಬೇಗ ಆಗುತ್ತೆ, ಹಾಗೆ ಅಡುಗೆ ಮನೆಯೂ ಕೂಡ ಕ್ಲೀನಾಗಿರುತ್ತೆ. ಈಗ ಸಾಂಬಾರಿಗೆ ಸಾಲ್ಟನ್ನು ಹಾಕಿ ಒಂದು ರೌಂಡ್ ಚೆನ್ನಾಗಿ ಕುದಿಸ್ಕೊಂಡು ಆಫ್ ಮಾಡಿದ್ರೆ ಸೀಗಡಿ ಸಾಂಬಾರು ರೆಡಿ ಆಗುತ್ತೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಕಲ್ಲಂಗಡಿ ಹಣ್ಣಿತ್ತು, ಅದನ್ನು ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಊರಲ್ಲೇ ಬಂದಿದ್ದು, ತುಂಬ ಚೆನ್ನಾಗಿತ್ತು. ಈಗಂತೂ ಇವಾಗ ಬೇಸಿಗೆ ಕಾಲ ಶುರುವಾಗ್ತಾ ಇದೆ. ಈ ಟೈಮಲ್ಲಿ ಕಲ್ಲಂಗಡಿ ಹಣ್ಣು ತಿಂದರೆ ತುಂಬ ಒಳ್ಳೆಯದು. ನೀರಿನ ಅಂಶ ಬಾಡಿ ಜಾಸ್ತಿ ಕೇಳುತ್ತೆ, ಅದರಿಂದ ಕಲ್ಲಂಗಡಿ ಹಣ್ಣು ತುಂಬ ಒಳ್ಳೆ ಫ್ರೂಟು ತಿನ್ನೋದಕ್ಕೆ. ನನಗಂತೂ ಫ್ರೂಟ್ಸಲ್ಲಿ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಈಗ ಎಲ್ಲನೂ ಕೂಡ ಈ ರೀತಿ ಪೀಸ್ ಪೀಸ್ನ ಮಾಡಿ ಎಲ್ಲರಿಗೂ ಅಷ್ಟೇ ತಿನ್ನೋದಕ್ಕೆ ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಮೆಣಸಿನ ಪೌಡರು ಹಾಗೆಯೇ ಸಾಲ್ಟ್ ಪೌಡರ್ನ ಹಾಕಿ ತಿನ್ನೋದ್ರಿಂದ ಕೆಲವ್ರಿಗೆ ಇದನ್ನು ತಿಂದ ತಕ್ಷಣ ನೆಗಡಿ ಆಗೋ ಥರ ಆ ಥರ ಕೆಲವ್ರ ಬಾಡಿ ಆ ಥರ ಇರುತ್ತೆ. ಅದರಿಂದ ಯಾರಿಗೆ ಆಗಲ್ಲ ಅವರು ಇದು ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸಾಲ್ಟನ್ನು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಕಾಶ್ಮೀರಿ ಚಾಕ್ಲೇಟ್ ತಿಂತೀನಿ, ಆಮೇಲೆ ಮೊಟ್ಟೆ ತಿಂತೀನಿ, ರಾತ್ರಿಗೆ ಊಟ ತಿಂತೀನಿ.
ಎಷ್ಟು ಆಮ್ಲೆಟ್ ಬೇಕು?
2.
ಒಂದು ಸಾಕು. Okay,
done done ಮಾಡು, ಕೈ ಟಚ್ ಮಾಡು.
done ಡನ್. ನೀನೇ ಮಾಡ್ತೀಯಾ? ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀಯಾ? ಆಮ್ಲೆಟ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀಯಾ?
ಅಯ್ಯೋ ನಿನ್ನ ಅಯ್ಯೋ.
ಹಾಂ ಹ್ಞೂ ಹ್ಞೂ.
ಸಿಕ್ತು ಸಿಕ್ತು. ಅಯ್ಯೋ ನಿನ್ನ. ಸರಿ.
ಶ್ರೀನಿಕಾ ಸ್ಕೂಲಿಂದ ಬಂದ ತಕ್ಷಣ ಅವಳಿಗೆ ಊಟನ ಮಾಡಿಸ್ತೀನಿ. ಅಂದರೆ ಮಧ್ಯಾಹ್ನ 1:15 ಅವಳು ಊಟಕ್ಕೆ ಬಿಡ್ತಾರೆ. ಆವಾಗ ಊಟ ಮುಗಿಸ್ಕೊಂಡ್ರೆ ಇನ್ನು ಸಂಜೆ 4:30 ಆಗುತ್ತೆ ಅವಳು ಬರೋದು. ಆಗ ಬಂದ ತಕ್ಷಣ ಅವಳಿಗೆ ಊಟ ಮಾಡಿಸ್ತೀನಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಏನಾದ್ರು ಫ್ರೂಟ್ಸ್ ಇದ್ದರೆ ಅಥವಾ ಬೇರೆ ಥರ ಸ್ನ್ಯಾಕ್ಸ್ ಏನಾದರೂ ಮಾಡಿದರೆ ಅದನ್ನೇ ಮಾತ್ರ ಕೊಡ್ತೀನಿ, ಅದನ್ನು ತಿಂತಾಳೆ. ಅಂದರೆ ಇವತ್ತು ಅಂದರೆ ಅವಳಿಗೆ ಸೀಗಡಿ ಸಾಂಬಾರು, ಈ ಕರ್ಮೀನು ಸಾಂಬಾರು ಇರುತ್ತಲ್ಲ ಅದು ಅಷ್ಟು ಇಷ್ಟ ಆಗಲ್ಲ. ಅದು ಸ್ವಲ್ಪ ಸ್ಮೆಲ್ ಇರುತ್ತಲ್ವ ಅದು ಫಿಶ್ದು, ಅದರಿಂದ ಇವತ್ತು ಅದೆಲ್ಲನೂ ಕೂಡ ತೆಗೆದ್ಬಿಟ್ಟು ಅದ್ರ ಜೊತೆಗೆ ಆಮ್ಲೆಟ್ ಹಾಕ್ಕೊಟ್ರೆ ಅದ್ರದ್ದು ಅಷ್ಟು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಆಮ್ಲೆಟ್ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಅದಾದಮೇಲೆ ನಾನೇ ಆಮ್ಲೆಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡ್ತಾಯಿದ್ಲು. ಅದಾದಮೇಲೆ ಅವಳಿಗೆ ಊಟಕ್ಕೆ ಹಾಕ್ಕೊಟ್ಟೆ, ಊಟ ತಿಂದಳು. ಅಂದರೆ ಈ ಸೀಗಡಿ ಸಾಂಬಾರು ಮಾಡಿದ್ನಲ್ಲ ಅದು ಮಧ್ಯಾಹ್ನ ಒನ್ ಟೈಮಿಗೆ ಅಷ್ಟೇ ನಾನು ಮಾಡಿದ್ದು. ಆ ಸಾಂಬಾರನ್ನ ಜಾಸ್ತಿ ಟೈಮ್ ಒಂದು ಏನು 3 ಹೊತ್ತು ತಿನ್ಬೋದು ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಬೇರೆ ಸಾಂಬಾರುಗಳ ಥರ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿ ಬರೋಲ್ಲ. ಅದರಿಂದ ಒನ್ ಟೈಮ್ಗಾಗಷ್ಟು ಸಾಂಬಾರನ್ನ ಮಾಡಿದ್ದೆ. ಈಗ ಸಂಜೆ ಒಟ್ಟಿಗೆ ರಾತ್ರಿಗೆ ಸಾಂಬಾರು ಮಾಡಿಟ್ಟಿರೋಣ ಅಂತ ಹೇಳಿಬಿಟ್ಟು ಎಲೆಕೋಸು ಹಾಗೆಯೇ ಕ್ಯಾರೆಟನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಪಲ್ಯ ಮಾಡಿಬಿಟ್ಟು ಅದಕ್ಕೆ ಬಸ್ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಪಲ್ಯಕ್ಕೆ ಅಂತ ಹೇಳಿ ಎಲ್ಲ ಎಲೆಕೋಸಾಗಿರ್ಬೋದು ಹಾಗೆ ಕ್ಯಾರೆಟನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬರೀ ಎಲೆಕೋಸಿನ ಪಲ್ಯ ಮಾಡೋದಕ್ಕಿಂತ ಅದ್ರ ಜೊತೆಗೆ ಬೇರೆ ತರಕಾರಿನ ಮಿಕ್ಸ್ ಮಾಡಿದ್ರೆ ನನಗೆ ಇಷ್ಟ ಆಗುತ್ತೆ. ಅದರಿಂದ ನಾನಿಲ್ಲಿ ಕ್ಯಾರೆಟು ಮತ್ತು ಕ್ಯಾಬೇಜ್ ಎರಡನ್ನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸಾಲ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಎಣ್ಣೆನ ಹಾಕಿ ಅದಕ್ಕೆ ಸ್ವಲ್ಪ ಇಂಗು, ಸಾಸಿವೆ ಕಾಳು, ಜೀರಿಗೆ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಗೆ ಬೆಳ್ಳುಳ್ಳಿ ಬೇಳೆ ಇಷ್ಟನ್ನು ಕೂಡ ಜಜ್ಜಿ ಹಾಕ್ತಾಯಿದ್ದೀನಿ. ಅಂದರೆ ಬೆಳ್ಳುಳ್ಳಿನ ಮಾತ್ರ ಜಜ್ಜಿಬಿಟ್ಟು ಹಾಕ್ತೀನಿ, ಇನ್ನು ಮಿಕ್ಕಿದೆಲ್ಲ ಹಾಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಿರೋದಕ್ಕೆ ಸ್ವಲ್ಪ ಹುಣಸೆ ಹುಳಿನ ಹಾಕಿ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಈ ಕಡೆ ಸಾಂಬಾರು ಕುದಿಯೋಷ್ಟೊತ್ತಿಗೆ ಇನ್ನೊಂದು ಬಾಣಲೆಯಲ್ಲಿ ಎಣ್ಣೆನ ಹಾಕಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಕಾಳು ಹಾಗೆಯೇ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಗೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾಕಿದ್ಮೇಲೆ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸಾಫ್ಟಾಗಿ ಬೇಯಬೇಕು. ಹಾಗೆಯೇ ಈ ಕಡೆ ಹುಣಸೆ ಹುಳಿ ಕೂಡ ಬೇಯ್ತಾ ಇತ್ತಲ್ಲ, ಅದಕ್ಕೆ ಬೇಳೆ ಸಾಂಬಾರು ಪೌಡರ್ ಇತ್ತಲ್ಲ ಅದನ್ನು ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಆ ಕ್ಲಿಪ್ಪು ಇಲ್ಲಿ ಒಂದು ಮಿಸ್ ಆಗಿದೆ. ಆ ಕಡೆ ಇನ್ನೊಂದು ಒಲೆಯಲ್ಲಿ ಅದು ಚೆನ್ನಾಗಿ ಬೇಯ್ತಾ ಇದೆ. ಹಾಗೆಯೇ ಈಗ ಇದಕ್ಕೆ ಬೇಯಿಸಿಟ್ಕೊಂಡಿರುವಂತಹ ಎಲೆಕೋಸು ಹಾಗೆ ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕಾಯಿ ತುರಿ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ತರಕಾರಿ ಪಲ್ಯ ಆಗಿರ್ಬೋದು ಅಥವಾ ಏನು ಸಿಹಿ ಪಲ್ಯಗಳು ಮಾಡಿರ್ತೀವಿ ಅದು ಚೆನ್ನಾಗಿ ಫ್ಲೇವರ್ ಬರಬೇಕು ಅಂತ ಹೇಳಿದರೆ ಒಗ್ಗರಣೆಯಲ್ಲಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗ ಚೆನ್ನಾಗಿ ಒಗ್ಗರಣೆ ಹತ್ತುತ್ತೆ.
ಇನ್ನೊಂದು ಕಡೆ ಹುಳಿ ಮತ್ತು ಖಾರ ಎರಡು ಕೂಡ ಚೆನ್ನಾಗಿ ಕುದೀತಾ ಇತ್ತು. ಈ ಟೈಮಲ್ಲಿ ಕಾಯಿ ಮತ್ತು ಟೊಮೊಟೊ ಎರಡನ್ನೂ ಕೂಡ ರುಬ್ಬಿ ಇದಕ್ಕೆ ನುಣ್ಣಗೆ ರುಬ್ಕೋಬೇಕು. ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಎಲೆಕೋಸು, ಕ್ಯಾರೆಟ್ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಅದ್ರದ್ದು ನೀರಿನ ಅಂಶ ಎಲ್ಲನೂ ಸೋಸಿಟ್ಕೊಂಡಿದ್ನಲ್ಲ, ಅದನ್ನು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ತುಂಬ ಟೇಸ್ಟಿಯಾಗಿರುವಂತಹ ರುಚಿ ರುಚಿಯಾದಂತಹ ಬಸ್ಸಾಂಬಾರು ರೆಡಿಯಾಗುತ್ತೆ. ನನಗಂತೂ ಈ ಬಸ್ಸಾಂಬಾರು ಯಾವುದೇ ಆಗಿರ್ಬೋದು, ಅಂದರೆ ಈ ಹುರುಳಿಕಾಳು ಪಲ್ಯ ಆಗಿರ್ಬೋದು ಅಥವಾ ಬೇರೆ ಕಾಳುಗಳನ್ನ ಹಾಕ್ಬಿಟ್ಟು ಮಾಡಿರೋವಂಥದ್ದಾಗಿರ್ಬೋದು, ಒಟ್ಟಿನಲ್ಲಿ ಬಸ್ಸಾಂಬಾರು ಅಂದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತೀನಿ. ಈಗ ರಾತ್ರಿ ಊಟಕ್ಕೂ ಅಷ್ಟೇ ಅಡುಗೆ ಮಾಡಿ ರೆಡಿ ಮಾಡಿದ್ದಾಯಿತು. ಇದು ನೆಕ್ಸ್ಟ್ ಡೇ ವ್ಲಾಗ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ಗೆ ಅವ್ರ ಫ್ರೆಂಡ್ ಏನೋ ಟೊಮೊಟೊ ಹಾಗೆಯೇ ಶುಂಠಿನ ತಂದುಕೊಟ್ಟಿದ್ರಂತೆ, ಅದನ್ನೆಲ್ಲನೂ ಕೂಡ ಇಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬ ಹಣ್ಣಾಗಿರೋಂಥ ಟೊಮೊಟೊ ಇದ್ದರೆ ಅದನ್ನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಇನ್ನೂ ಸ್ವಲ್ಪ ಏನಾದರೂ ಹಣ್ಣಾಗಬೇಕಂತ ಇರುತ್ತಲ್ಲ ದೀರ್ಘ ಈ ಥರ, ಆ ಹಣ್ಣನ್ನೆಲ್ಲನೂ ಕೂಡ ಸ್ಟೋರ್ ರೂಮಲ್ಲಿ ಒಂದು ಪೇಪರ್ನ ಇಟ್ಟು ಅದ್ರ ಮೇಲುಗಡೆ ನೀಟಾಗಿ ಎಲ್ಲನೂ ಕೂಡ ಜೋಡಿಸ್ಕೊಳ್ತೀನಿ. ಯಾವಾಗ ಹಣ್ಣಾಗ್ತಾ ಇರುತ್ತೆ ಅದನ್ನು ಮತ್ತೆ ಎತ್ತಿಟ್ಟು ಎತ್ತಿಟ್ಟು ಅದನ್ನು ಫ್ರಿಡ್ಜಿಗೆ ಸ್ಟೋರ್ ಮಾಡ್ಕೊಳ್ತೀನಿ. ಅದೇ ರೀತಿ ಒಂದು ಸ್ವಲ್ಪ ಜಾಸ್ತಿ ಹಣ್ಣಾಗಿರೋದಿತ್ತು, ಅದನ್ನು ಫ್ರಿಡ್ಜಿಗೆ ಎತ್ತಿಟ್ಕೊಂಡೆ. ಇನ್ನು ಮಿಕ್ಕಿದ್ದನ್ನು ನಾನು ಹಾಗೆಯೇ ಸ್ಟೋರ್ ರೂಮಲ್ಲಿ ಎತ್ತಿಟ್ಟೆ. ಹಾಗೆಯೇ ಸಾಂಬಾರಿಗೆ ಅಂತ ಹೇಳಿಬಿಟ್ಟು ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನ ನೆನೆ ಹಾಕಿದ್ದೆ. ನೆಕ್ಸ್ಟ್ ಡೇ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಒಂದಿನ ಪೂರ ಇದನ್ನು ನೆನೆ ಹಾಕಿಟ್ಟಿದ್ದೆ. ಅದಾದಮೇಲೆ ಇದನ್ನು ನೀಟಾಗಿ ತೊಳೆದು ನೀರನ್ನೆಲ್ಲನೂ ಕೂಡ ಶೋಧಿಸಿ ಒಂದು ತೂತು ಬಟ್ಲಿಗೆ ಹಾಕಿ ಇದನ್ನು ಎತ್ತಿಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಟೈಟಾಗಿ ಮುಚ್ಚಿಟ್ರೆ ಮೊಳಕೆ ಚೆನ್ನಾಗಿ ಬರುತ್ತೆ. ನಾರ್ಮಲಾಗಿ ನೆನೆ ಹಾಕಿ ಸಾಂಬಾರು ಮಾಡೋದಕ್ಕೂ ಈ ಮೊಳಕೆ ಕಟ್ಟಿ ಸಾಂಬಾರು ಮಾಡೋದಕ್ಕೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಆಗಲೇ ನಾನು ಹೇಳ್ದಾಗೆ ಶುಂಠಿ ಮತ್ತು ಟೊಮೊಟೊನ ತೊಗೊಂಡು ಬಂದಿದ್ರಲ್ಲ, ಆ ಶುಂಠಿಲಂತೂ ತುಂಬ ಅಂದರೆ ತುಂಬ ಮಣ್ಣಿತ್ತು. ಇದನ್ನು ಹಾಗೆ ಸ್ಟೋರ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ, ಅದರಿಂದ ಇದನ್ನು ನೀಟಾಗಿ ತೊಳೆದು ನೀಟಾಗಿ ಒಣಗಿಸಿ ಎತ್ತಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಬೇಕು ಅನ್ನೋದೇ ಏನಿಲ್ಲ, ಹೊರಗಡೆ ನೀಟಾಗಿ ಬಿಸಿಲಲ್ಲಿ ಒಣಗಿಸಿಟ್ರೆ ತುಂಬ ಚೆನ್ನಾಗಿ ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೇ ನಮ್ಮ ಅತ್ತೆ ಮಗಂದು ಮದುವೆ ಇದೆ, ಅದಕ್ಕೆ ಕೆಲವೊಂದು ಐಟಮ್ಸ್ಗಳನ್ನ ಪರ್ಚೇಸ್ ಮಾಡೋದಿತ್ತು, ಅದಕ್ಕೆ ಅಂತ ಹೇಳ್ಬಿಟ್ಟು ಸಿಟಿಗೆ ಹೋಗಿದ್ವಿ. ಹಾಗೆಯೇ ನಂದು ಬ್ಲೌಸ್ದು ವರ್ಕಿಗೆ ಅಂತ ಕೊಟ್ಟಿದ್ದೆ, ಅದನ್ನು ಕೂಡ ಇಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಜೊತೆಗೆ ಅಲ್ಲೇ ಬರಬೇಕಾದ್ರೆ ಕೆಲವೊಂದು ಐಟಮ್ಸ್ಗಳನ್ನೂ ಕೂಡ ತೊಗೊಂಡು ಬಂದೆ, ಅದನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಕರ್ಚೀಫ್ಗಳನ್ನ ಈಗ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. 100 ರುಪೀಸ್ ಏನೋ ಹೇಳಿದ್ರು 5 ಪೀಸಿಗೆ, ನಾವು 7 ಪೀಸ್ ಏನೋ ತೊಗೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಾಫ್ಟ್ ಮೆಟೀರಿಯಲು. ಶ್ರೀನಿಗಂಗೆ ಸ್ಕೂಲಿಗೆ ತೊಗೊಳೋದಕ್ಕೆ ತುಂಬಾ ಚೆನ್ನಾಗಿದೆ. ಅಂದರೆ ಸ್ಟಾರ್ಟಿಂಗ್ ಅವಳು ಸ್ಕೂಲಿಗೆ ಸೇರ್ಕೊಂಡಾಗ ಒಂದು 4 ಪೀಸ್ ಏನೋ ತಂದಿದ್ದೆ, ಅದಂತೂ ಅವಳು ಒಂದಿನ ತೊಗೊಂಡೋಗ್ತಾಳೆ, ಇನ್ನು 2 ದಿನ ಕರ್ಚೀಫೇ ಕಾಣಿಸಲ್ಲ, ಏನಾಗುತ್ತೆ ಅನ್ನೋದೇ ಗೊತ್ತಿಲ್ಲ. ಅದರಿಂದ ಕರ್ಚೀಫು ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟು, ಅಂದರೆ ತುಂಬ ಬೇಕಾಗುತ್ತೆ ಅದು. ಅದರಿಂದ ಅಷ್ಟು ಕರ್ಚೀಫ್ನ ತೊಗೊಂಡು ಬಂದೆ. ಅದಾದಮೇಲೆ ಇದೇ ನೋಡ್ತಾ ಇರ್ಬೋದು ನಾನು ಉಟ್ಕೊಳ್ತಾ ಇರೋಂತಹ ಸೀರೆ.
ಮೈಸೂರು ಸಿಲ್ಕ್ ಸೀರೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. 3D ಕಲರ್ದೊಂದು ನೋಡಿದ್ವಿ, ಅಂದರೆ ಅದಕ್ಕಿಂತ ಇದು ತುಂಬ ಇಷ್ಟ ಆಯಿತು. ಅದಾದಮೇಲೆ ಇದು ಬ್ಲೌಸಿಗೆ ವರ್ಕಿಗೆ ಅಂತ ಕೊಟ್ಟಿದ್ವಿ ಮೈಸೂರಲ್ಲಿ ಮೀನಾ ಬಜಾರಲ್ಲಿ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ರು. ಅಂದರೆ ನಂದು ಇನ್ನೊಂದು ಲೆಹೆಂಗಾಕ್ಕೂ ಕೂಡ ಅಲ್ಲೇ ವರ್ಕ್ ಮಾಡಿಸಿದ್ದು. ಅದಕ್ಕಿಂತ ಇದು ಸ್ವಲ್ಪ ಸಿಂಪಲ್ ಆಗಿದೆ. 1800 ಸಮಥಿಂಗ್ ಏನೋ ಆಯಿತು ಇದಕ್ಕೆ. ಅಂದರೆ ಬರೀ ವರ್ಕಿಗೆ ಮಾತ್ರ, ಸ್ಟಿಚ್ಚಿಂಗಿಗೆ ಬೇರೆ ಅಮೌಂಟನ್ನ ತೊಗೊಂಡ್ರು. ಬರೀ ಸ್ಲೀವ್ಗೆ ಮತ್ತು ಫ್ರಂಟ್ ಡಿಸೈನಿಗೆ ಮತ್ತು ಬ್ಯಾಕ್ ಡಿಸೈನಿಗೆ ಅಷ್ಟೇ ಇದಕ್ಕೆ ವರ್ಕ್ ಮಾಡಿಸಿರೋದು. ಮತ್ತು ಸ್ಲೀವಲ್ಲಿ ಬೀಡ್ಸನ್ನು ಕೊಡಿಸಿದ್ದೆ. ಅದಾದಮೇಲೆ ಇನ್ನು ಇದೊಂದು ಸೀರೆ, ಇದು ನಮ್ಮ ಅಕ್ಕ ಕೊಡಿಸಿದ್ದು ನನಗೆ ಅಂತ ಹೇಳಿಬಿಟ್ಟು. ಇದಕ್ಕೂ ಅಷ್ಟೇ ಬ್ಲೌಸ್ ಹೊಲ್ಸಿದ್ದೀನಿ ಅಂತಂದರೆ ಬರೀ ತೋಳಿಗೆ ಬೀಡ್ಸನ್ನ ಕೊಡಿಸಿದ್ದೀನಿ ಅಷ್ಟೇ. ಇದಕ್ಕೇನು ವರ್ಕ್ ಮಾಡಿಸಿರ್ಲಿಲ್ಲ. ಬೆಳಿಗ್ಗೆ ದೇವ್ರ ಥರ ಶಾಸ್ತ್ರ ಇರುತ್ತಲ್ಲ, ಆವಾಗ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ಲೌಸ್ ಇದೆ ಇದಕ್ಕೆ. ಇದು ಏನು 500 ತೊಗೊಂಡ್ರು ಅಂತ ಅನಿಸುತ್ತೆ, 500 600 ಅನಿಸುತ್ತೆ. ಸ್ಟಿಚ್ ಮಾಡೋದಕ್ಕೆ 500, ಬೀಡ್ಸಿಗೆ 300 ಎಕ್ಸ್ಟ್ರಾ ಅಂತ ಹೇಳಿಬಿಟ್ಟು ತೊಗೊಂಡಿದ್ರು. ಅದಾದಮೇಲೆ ನಾನು ಸೀರೆಗಳಿಗೆ ನಾನೇ ಕುಚ್ಚು ಹಾಕ್ಕೊಳ್ತೀನಿ ಮನೇಲಿ. ಯಾವ ಡಿಸೈನ್ ಬೇಕೋ ಅದನ್ನು, ಅಂದರೆ ಕ್ರೋಸದಾಗಿರ್ಬೋದು ಅಥವಾ ಬೀಡ್ಸ್ದಿರ್ಬೋದು ಅಥವಾ ನಾರ್ಮಲಾಗಿ ಬರೀ ಬೇಬಿ ಕುಚ್ಚಿರ್ಬೋದು, ಎಲ್ಲನೂ ಕೂಡ ಹಾಕ್ಕೊಳ್ತೀನಿ. ನಂದು 2 ಸೀರೆಗೆ ಹಾಕೋಬೇಕಾಗಿತ್ತು, ಹಾಗೆಯೇ ಇನ್ನೆರಡು ಸೀರೆ ನಮ್ಮ ಅಮ್ಮನ ಸ್ಯಾರಿಗೆ ಹಾಕೋಬೇಕಾಗಿತ್ತು. ಅದರಿಂದ ಎಲ್ಲದು ಆ 4 ಸೀರೆಗೂ ಕೂಡ ಆಗೋ ಥರ ಏನೋ ದಾರಗಳನ್ನ ತಂದೆ. ಜೊತೆಗೆ ಅದಕ್ಕೆ ಎರಡು ಸೀರೆಗೆ ಮಾತ್ರ ಬೀಡ್ಸ್ ಹಾಕಿ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅದರಿಂದ 2 ಥರ ಬೀಡ್ಸನ್ನು ಇಲ್ಲಿ ತೊಗೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ನನ್ನ ಹತ್ರ ಬೇರೆದು ಇದೆ, ಇದು ಬೇಕಾಗಿತ್ತು. ಅದರಿಂದ ಈ 2 ಥರದ್ದು ನಾನು ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಇದು ರೌಂಡಕ್ಕಿದೆ, ಗುಂಡು ಗುಂಡಕ್ಕೆ. ಹಾಗೆಯೇ ಅದಕ್ಕಿಂತ ಸ್ವಲ್ಪ ಸ್ಮಾಲ್ ಸೈಜ್ದು ನಾನು ಡಿಸೈನ್ನ ನಿಮಗೆ ಶೇರ್ ಮಾಡ್ತೀನಿ ಯಾವ ರೀತಿ ಹಾಕ್ತೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ನನ್ನ ಮಗಳಿಗೆ ಅಂತ ಹೇಳಿಬಿಟ್ಟು 2 ಅಪ್ಪು ಪಿನ್ನನ್ನು ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಕ್ಯೂಟಾಗಿತ್ತು. ಮುಂದೆ ಅವಳಿಗೆ ಈ ರೀತಿ ಅಂದರೆ ಅವಳಿಗೆ ಅಷ್ಟು ಹೇರ್ ಕಡಿಮೆ ಇದೆ ಅಲ್ವಾ, ಅದರಿಂದ ಫ್ರಂಟಿಗೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತಂತ ಹೇಳಿಬಿಟ್ಟು ತೊಗೊಂಡೆ. ಹಾಗೆಯೇ ಅಮ್ಮನ ಸ್ಯಾರಿ ಮ್ಯಾಚಿಂಗು 1 ಡಜನ್ ಬಳೆನ ತೊಗೊಂಡೆ. ಅಂದರೆ ಅವ್ರ ಸ್ಯಾರಿ ಕಲರ್ದು ಬಾರ್ಡರ್ ಏನಿದೆ ಆ ಕಲರ್ ಮ್ಯಾಚಿಂಗ್ ಆಗೋ ಥರ ತೊಗೊಂಡೆ. ಹಾಗೆಯೇ ನಾನು ಆಗಲೇ ತೋರಿಸ್ದಂಗೆ ನಿಮಗೆ ನಂದು ಮೈಸೂರು ಸಿಲ್ಕ್ ಸ್ಯಾರಿ ಇದೆಯಲ್ಲ, ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ಅದೊಂದು ಡಜನ್ ಬಳೆನ ತೊಗೊಂಡೆ. ಹಾಗೆಯೇ ಇನ್ನೊಂದು ಪರ್ಪಲ್ ಕಲರ್ ಸ್ಯಾರಿ ತೋರಿಸೋದಲ್ಲ, ಅದಕ್ಕೆ ಪಿಂಕ್ ಕಲರ್ ಕಾಂಬಿನೇಷನ್ ಇದೆಯಲ್ಲ, ಅದರದ್ದು ಬ್ಯಾಂಗಲ್ಸ್ ನನ್ನ ಹತ್ರ ಆಲ್ಮೋಸ್ಟ್ ಇದೆ ಕೆಲವೊಂದು. ಅದರಿಂದ ಯಾವುದು ಬೇಕಾಗುತ್ತೆ ಅದನ್ನು ಮಾತ್ರ ತೆಗೆದಿಟ್ಕೊಂಡೆ. ಅದಾದಮೇಲೆ ನಾರ್ಮಲಾಗಿ ನೈ ಪಾಲಿಷ್ ಇರ್ಬೋದು. ಹಾಗೆಯೇ ಇದು ಒಂದು ರಿಮೂವರು ವೈಪ್ಸ್ ಥರ ಬರುತ್ತೆ. ನಾನು ಫಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು ಲಿಕ್ವಿಡ್ ಟೈಪ್ ಬರ್ತಿತ್ತು ರಿಮೂವರು, ನೈ ಪಾಲಿಷ್ ರಿಮೂವರು. ಈಗ ಟಿಶ್ಯೂ ಥರ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ಹಾಗೆಯೇ ಇದು ಎಷ್ಟು ಕ್ಯೂಟಾಗಿದೆ ಅಲ್ವಾ, ಈ ರಿಬ್ಬನ್ಗಳು ತೊಗೊಂಡೆ, ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಈ ಥರ ಕ್ಲಿಪ್ಪನ್ನು ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಆಗ್ತಾನೆ ಇರಲಿಲ್ಲ. ಅದೊಂದು ಕ್ಲಿಪ್ನ ತೊಗೊಂಡೆ.
ಇದೆಲ್ಲನೂ ಕೂಡ ಅಷ್ಟೇ ಹೊರಗಡೆ ಅಂಗಡಿಗಳಲ್ಲೇ ಶಾಪ್ ಮಾಡಿದ್ದು. ಆದರೆ ಈಗ ತೋರಿಸ್ತಾ ಇರೋದು ನೋಡ್ತಾ ಇರ್ಬೋದು, ಕೆಲವೊಂದು ಐಟಮ್ಸ್ಗಳನ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಇದು ಮಾತ್ರ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಇದ್ರ ಪ್ರೈಸ್ ಅಂದರೆ ತುಂಬ ವರ್ತ್ ಅಂತ ಅನ್ನಿಸ್ತು ನನಗಂತೂ. ಮಿರರ್ ಕಬೋರ್ಡಲ್ಲಿ ನಂದು ಶ್ರೇಣಿಕಂದು ಮೆಡಿಸನ್ಸ್ ಇರುತ್ತಲ್ವ, ಕೆಲವುದು ಟಾನಿಕ್ಗಳಾಗಿರ್ಬೋದು ಅಥವಾ ಬೇರೆ ಟ್ಯಾಬ್ಲೆಟ್ಸ್ಗಳಿರ್ಬೋದು, ಅದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಒಂದು ಬಾಕ್ಸ್ ಬೇಕಾಗಿತ್ತು. ಹಾಗೆಯೇ ನಂದು ಕೆಲವೊಂದು ಐಟಮ್ಸ್ಗಳು ಮೇಕಪ್ದು ಪ್ರಾಡಕ್ಟ್ ಆಗಿರ್ಬೋದು, ಏರ್ ಪಿನ್ ಆಗಿರ್ಬೋದು, ಅದೆಲ್ಲನೂ ಕೂಡ ಸ್ಟೋರ್ ಮಾಡೋದಕ್ಕೆ ಕೆಲವೊಂದು ಬಾಕ್ಸ್ಗಳು ಬೇಕಾಗಿತ್ತು. ಅದರಿಂದ ತರಿಸ್ಕೊಂಡೆ. ಈ ಎರಡು ಬಾಕ್ಸ್ನ ನಾನು ವಿಶಾಲ್ ಮಾರ್ಟಿಂದ ತೊಗೊಂಡಿದ್ದು. ಒಂದಕ್ಕೆ ಕ್ಯಾಪ್ ಇದೆ, ಹಾಗೆಯೇ ಒಂದಕ್ಕೆ ಕ್ಯಾಪ್ ಇರಲಿಲ್ಲ. ಅದರಿಂದ ಎರಡು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಇವೆರಡನ್ನು ಶಾಪ್ ಮಾಡಿದ್ದು. ಹಾಗೆಯೇ ಇವಾಗ ತೋರಿಸ್ತಾ ಇರೋದು ಬಂದು ಆನ್ಲೈನಲ್ಲಿ ಮೀಶೋದಲ್ಲಿ ತೊಗೊಂಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕಡಿಮೆ ಪ್ರೈಸ್ ಕೂಡ, ಮತ್ತು ಕ್ವಾಲಿಟಿ ಅಷ್ಟೇ ತುಂಬ ಥಿಕ್ನೆಸ್ ಆಗಿದೆ. ಈಗ ನೋಡ್ತಾ ಇರ್ಬೋದು, ಈ ಥರ ಎರಡು ಡ್ರಾಯರ್ಗಳನ್ನ ಕೊಟ್ಟಿದ್ದರು. ನನಗಂತೂ ಈ ಕಂಪಾರ್ಟ್ಮೆಂಟ್ಗಳು ತುಂಬಾ ಇಷ್ಟ ಆಯಿತು. ಕೆಲವೊಂದು ಐಟಮ್ಸ್ಗಳನ್ನ ಸೆಪ್ರೇಟಾಗಿ ಹಾಕೊಳ್ಳೋದಕ್ಕೆ ತುಂಬಾ ಯೂಸ್ಫುಲ್ ಅಂತ ಅನ್ನಿಸ್ತು. ಈ ಥರ ಎರಡು ಡ್ರಾಯರ್ಗಳ ಥರ ಕೊಟ್ಟಿದ್ದಾರೆ. ಹಾಗೆಯೇ ಮೇಲ್ಗಡೆ ಕೂಡ ಏನಾದ್ರು ಸ್ಟೋರ್ ಮಾಡ್ಬೋದು. ಈ ರೀತಿ ಸೈಡಲ್ಲೆಲ್ಲ ಕಂಪಾರ್ಟ್ಮೆಂಟ್ಗಳಿದೆಯಲ್ಲ, ನಮ್ಗೆ ಏನು ಬೇಕೋ ಆ ರೀತಿ ಚೆನ್ನಾಗಿ ಸ್ಟೋರ್ ಮಾಡ್ಕೋಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆಯೇ ಈ ಪ್ರಾಡಕ್ಟ್ ಏನಾದ್ರು ನಿಮಗೆ ಬೇಕು ಅಂತ ಹೇಳಿದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೀವು ಹೋಗಿ ಅಲ್ಲಿ ಬೈ ಮಾಡ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.